ಇದಾಕೊಳ್ಳಪ್ಪ, ಇದಾಕೊಳ್ಳ, ಅವೆಲ್ಲ ಹಾಕು. ಅಣ್ಣ, ಈ ತರದ್ದು ಒಂದು ಹೇಳ್ಕೊಡೋಣ.
Sir mic.
ಏನ್ ಪರವಾಗಿಲ್ಲ, ಮೈಕ್ ಏನ್ ಬೇಕಾಗಿಲ್ಲ. ಎಷ್ಟದು? ಎಷ್ಟಪ್ಪ?
100 ಸರ್.
50 ರೂಪಾಯ? ಇದ್ರಲ್ಲಿ ನೀವು ಇದು ಹಾಕಿಲ್ಲ, ಎಲ್ಲ ಹಾಕಿದ್ದಾರೆ.
ಅಲ್ಲಿ ಐತಲ್ಲ.
50 ರೂಪಾಯಿ ಕೊಡೋಣ ಸಾಕು. Thank you. Correct timing ಮಾಡ್ರಪ್ಪ. ಹಾ, ಊರಲ್ಲೆಲ್ಲ ನಿಮ್ಮಲ್ಲಿ ತಗೊಂಡೋಗಿ ಮಾರ್ತಾರ, ಹೆಂಗ್ ಮಾಡ್ತಾರ ಅವರು?
ಇಲ್ಲ ರೀ, ಇಲ್ಲೇ ನಮ್ಮ ತಲೆ ಕೌಂಟ್ರಿಗೆ ಬಂದು ತಗೊಂಡ್ ಹೋಗ್ತಾರೆ.
ಅಲ್ಲ, ಈಗ ಊರಲ್ಲೆಲ್ಲ ಅಂಗಡಿಗಳಲ್ಲಿ ಮಾರ್ತಾ ಇದಾರಲ್ಲ, ಅವ್ರು ಎಲ್ಲಿಂದ ತರ್ತಾರೆ?
ಅವ್ರು ಎಲ್ಲಿ ತರ್ತಾರಂತ ಸರ್ ಗೊತ್ತಿಲ್ಲ, ನಮ್ಮ ಮಾತ್ರ ಕೌಂಟ್ರಿಗೆ ಕೊಡೋದು ಸರ್.
ಯಾವ ಟೈಮಿಗೆ ಓಪನ್ ಮಾಡ್ತೀರಾ?
ಬೆಳಗ್ಗೆ 9:30 ಅಂದ್ರೆ 9:30, 10 ಗಂಟೆ.
ಏಯ್, 9 ಗಂಟೆಗೆಲ್ಲ ಅಂತೀಯಾ? ಅವ್ರ 10 ಗಂಟೆ ಅಂದ್ರೆ ಟೈಮಿಂಗ್ಸ್ ಏನಣ್ಣ?
ನಮ್ಮ ಟೈಮ್
ಟೈಮಿಂಗ್ಸ್ ಏನಿದೆ ಸರ್ಕಾರದ್ದು? 10ರಿಂದ ರಾತ್ರಿ 10 ಗಂಟೆ ತನಕ.
10 ಗಂಟೆ.
ಅಷ್ಟು ಮಾಡ್ರಪ್ಪ. ಹಾ, 9 ಗಂಟೆಗೆಲ್ಲ ತೆಗೆದು, 6 ಗಂಟೆಗೆಲ್ಲ ತೆಗೆದು, ಸೊಂದಿ ಗೊಂದಿಲೆಲ್ಲ ಕೊಟ್ಟು ಏನ್ರಪ್ಪ, ಚೆನ್ನಾಗಿ ಒಳ್ಳೆ ಆದಾಯ ಇದೆ.
ಇಲ್ಲ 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 ಸರ್, ನಮ್ಮ ಇಲ್ಲ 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 ರೀ. ಹ್ಞೂ,
ಆದ್ರೆ ಇದು ಜಾಸ್ತಿ ಕಾಪಾಡಲ್ಲ.
ಹೌದು
ಬಹಳ ಜನ ಸಾರಾಯಿ ಮಾರಿದವರು ಉದ್ಧಾರ ಆಗಿಲ್ಲ, ಯಾಕಂತ ಗೊತ್ತಿಲ್ಲ, ನೀವು ತಿಳ್ಕೊಬೇಕು.
ಹೌದು ಹೌದು. ಹಾಂ,
ಆದ್ರೆ ಕಾನೂನುಬದ್ಧವಾಗಿ ಮಾಡಿ, ಹಾ, ಒಳ್ಳೆ ಲಾಭ ಬರುತ್ತೆ.
ಆಯ್ತು ಆಯ್ತು. ಹಾಂ, ರಾಜ್ ಗೋಪಾಲ್ ನಾಯ್ಕ.
ಯಾರ್ದು ಓನರು? ನೀ ಕೆಲಸ ಮಾಡೋರಾ?
ಹಾಂ,
ಅವ್ರಿಗೂ ಹೇಳಿ, ಹಾ, ಒಳ್ಳೆ ಬೇಗ ಇರುತ್ತೆ, ಆದಷ್ಟು ಬೇಗ ಬೇರೆ ಉದ್ಯೋಗ ಮಾಡ್ಕೊಳಕ್ ಹೇಳಿ.
ಆಯ್ತು.
ಇದು ಏನ್ ನಾನ್ ನೋಡ್ದಂಗೆ ಇದನ್ನ ಸಾರಾಯಿ ವ್ಯಾಪಾರ ಮಾಡಿದ್ರೆ ಬಹಳ ಜನ ಉದ್ಧಾರ ಆಗಿಲ್ಲ. ಹಾ, ನೀವು ಅಷ್ಟೇ ಬೇರೆ ಬೇರೆ ಒಳ್ಳೆ ಉದ್ಯೋಗ ಬೇಗ ನೋಡ್ಕೊಡ್ರಪ್ಪ.
ಹೌದು ಹೌದು.
ಈ ಉದ್ಯೋಗದಿಂದ ಬಡ ಹೆಣ್ಮಕ್ಳು ನಾಶ.
ಆಮೇಲೆ ಯಾಕಂದ್ರೆ ಇವತ್ತಲ್ಲ ನಾಳೆ ನಾವು ನಿಲ್ಲಿಸ್ತೀವಿ ಇದನ್ನ.
ಆಯ್ತು ಆಯ್ತು ಸರ್.
ನಿಲ್ಲಿಸಿದಾಗ ನಿಮ್ಗೆಲ್ಲ ಉದ್ಯೋಗ ಇಲ್ದಂಗ ಆಗುತ್ತೆ. ಅದಕ್ಕೆ ಕಾನೂನುಬದ್ಧವಾಗಿ ಮಾಡಿ. 9 ಗಂಟೆಲ್ಲ 8 ಗಂಟೆಲ್ಲ ನಮ್ಮವರು ಯಾರು ಬಂದಿಲ್ಲ ನೋಡಿದಾಗ ತೆಗೆದಿದ್ರೆ ಲೈವ್ ಮಾಡಿ, ಗೊತ್ತಲ್ಲ, ಎಷ್ಟೋ ಕಡೆ ಮಾಡಿದೀವಲ್ಲ.
ಹೌದು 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 ಹೌದು, ನಾನು ನೋಡಿದ್ದು ಸರ್.
ಆಮೇಲೆ ಸುಮ್ನೆ ಕೇಸ್ ಆಗುತ್ತೆ, FIR ಆಗುತ್ತೆ. ಮನೆ ಎಲ್ಲ ಬೆಂಗಳೂರಲ್ಲಿ 4 FIR ಆಗಿದೆ.
ಹೌದೌದು.
ಅವನು ಯಾವನು ಕಳ್ಳ, ಅಯೋಗ್ಯ, ಅಧಮ, ನೀಚ, DC ಅವನು ಆಕ್ಷನ್ ತಗೊಂಡಿಲ್ಲ.
ಹಾಂ, ಮೊನ್ನೆ ಮೊನ್ನೆ ಇದಾಯ್ತು
ಈಗ ಸರಿಯಾಗಿ ಲೋಕಾಯುಕ್ತ ಜಡ್ದವ್ರನಿಗೆ.
ಸರ್. ಭಾಳ ನಿಮ್ಮ ಅಭಿಮಾನಿಗಳು ಸರ್ ನಾವು.
ಒಳ್ಳೇದು ನಡಿ.
ಹೆಣ್ಮಕ್ಳು ಜೀವನ ಹಾಳು ಮಾಡುತ್ತ ಸರ್ ಇದು.
ಇಲ್ಲ ಇಲ್ಲ, ಏ ಅವ್ರದಲ್ಲ,
ಹಾಗಾಗಿ
ನಾವು ದುಡಿಯೋರು ಸರ್, ನಮ್ಮನೇಲಿ.
ನೀವು ಕರೆಕ್ಟ್ ಟೈಮ್ ಮಾಡ್ರಪ್ಪ.
ಆಯ್ತು
ಹಾ, ಅವ್ರು ನಿಮ್ ಓನರ್ಗೂ ಹೇಳು, ಒಂದ್ ನಿಮಿಷ, ನಿಮ್ ಓನರ್ಗೂ ಹೇಳು.
ಪರ್ಮಿಷನ್ ಅಲ್ಲಿ ಇರೋದಕ್ಕೆ ಸುಮ್ಮನೆ
ಹಾ, ನ್ಯಾಯ ನಮ್ಮಂತ ಪಾರ್ಟಿಗಳಿಗೆ ಸಪೋರ್ಟ್ ಮಾಡಕ್ ಹೇಳು, ಒಳ್ಳೇದಾಗುತ್ತೆ. ಹಾ, ನಡಿ.
ಕರ್ನಾಟಕ ರಾಷ್ಟ್ರ ಪಕ್ಷಕ್ಕೆ.
ಬರವ ಈ ಕಡೆ, ಈ ಕಡೆ ಬರವ. ಇವತ್ತು ಬಂಧುಗಳೇ, ರಾಜ್ಯದಲ್ಲಿ ಕೊಡಮ್ಮ ಯಾರಿಗಾದ್ರು ಲಾಂಗ್ ಲಕ್ಷ್ಮಮ್ಮ ತಗೊಳಮ್ಮ, ನೀನ್ ಬೇಡ, ರೇಖಾ ಕೊಡು, ರೇಖಾ ಬರವ ಬರವ. ಯಾಕಂದ್ರೆ ಬಹಳ ನೊಂದಿರೋ ಹೆಣ್ಮಗಳು, ಸಂಸಾರ ಹಾಳು ಮಾಡ್ಕೊಂಡಿರೋ ಹೆಣ್ಮಗಳು ಇದರಿಂದ. ಹಾಗಾಗಿ ಇವಾಗ ನೀವಿಬ್ರು ನಮ್ಮ ಮೋಕ್ಷಮ್ಮ ದ್ರಾಕೂಸದ ಇದೇ ಮದ್ಯ ನಿಷೇಧ ಆಂದೋಲನ ಬಹಳ ದೊಡ್ಡ ಹೋರಾಟಗಾರ್ತಿ, ಹಾಗೇನೆ ನಮ್ಮ ಪಕ್ಷದ ಮಹಿಳಾ ಘಟಕದ ಅಧ್ಯಕ್ಷರಾದ ಆಶಾ ವೀರೇಶ್ ಅವರಿಬ್ರು ಆ ಎಂಡನ ಈ ಪಾಕೆಟ್ಗಳ ಮೇಲೆ ಸುರಿಬೇಕು ಅಂತ ಕೇಳ್ಕೊಳ್ತೀನಿ. ಆಮೇಲೆ ಅದಕ್ಕೆ ನಮ್ಮ ರೇಖಾ ಇಲ್ಲವಾ, ಅದಕ್ಕೆ ಬೆಂಕಿ ಹಚ್ಬೇಕು, ಬೆಂಕಿ ಹಚ್ಬೇಕು.
ನಾನಿಲ್ಲೇ ಇದ್ದೀನಿ. ಅವ್ರು ನಿಂಗೆ ಸರ್
ಇರ್ಲಿ ಇರ್ಲಿ, ಹೆಣ್ಮಕ್ಳು ನೋಡ್ಲಿ ಅದ್ ಹೆಂಗ್ ತೆಗಿತಾರೆ ಅಂತ. ಗಂಡಸರು ಕಷ್ಟ ಅವ್ರಿಗೂ ಗೊತ್ತಾಗ್ಬೇಕು. ಕುಡಿಯೋವಾಗ ಅವ್ರಿಗೆ ಎಷ್ಟು ಅಂದ್ರೆ ಅದು ಕಚ್ಚಿ ಗಿಚ್ಚಿ ಏನೇನೋ ಮಾಡಿ ಆತ್ರದಲ್ಲಿ ಮಾಡ್ತಾರೆ. ಏಯ್ ನೀನ್ ಹಾಕು ಕೊಡ ಅವ್ರಿಗೆ. ಇಲ್ಲ ಇಲ್ಲ ಇರ್ಲಿ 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 ಇರ್ಲಿ. ಹಾ, ನಿಧಾನಕ್ಕೆ ತೆಗಿಯವ, ನಿಧಾನಕ್ಕೆ ತೆಗಿಯವ. ಗಂಡಸ್ರ ಕಷ್ಟ ನಿಮ್ಗೂ ಗೊತ್ತಾಗ್ಬೇಕು. ಸಾರಾಯಿ ನಿಷೇಧ ಮಾಡ್ಬೇಕು ಅಂತೀರಲ್ಲ. ಹಾ, ಸಾರಾಯಿ ಬೇಡ, ಸಾರಾಯಿ ಬೇಡ, ಬೀರು ಬೇಡ, ಬೀರು ಬೇಡ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಾರ್ಟಿಗೆ, ಭ್ರಷ್ಟರೇ, ನಾಡ ಪ್ರೇಮಿಗಳೇ. ಹೀಗೆ ನಮ್ಮ ಪಕ್ಷದ ಮಹಿಳಾ ಸೇನಾನಿಗಳು ಮದ್ಯಕ್ಕೆ ಬೆಂಕಿ ಬೆಂಕಿ ನಿಧಾನ ಕಚ್ಚವ, ನಿಧಾನ ಕಚ್ಚವ, ನಿಧಾನಕ್ಕಾಗುತ್ತೆ ಅದು. ಅದು ಸಾರಾಯಿ ಬೇಗ ಅಂಟ್ಕೊಳ್ಳುತ್ತೆ, ಹತ್ಕೊಳ್ಳುತ್ತೆ ಅಲ್ವೇನ್ರಪ್ಪ? ನಿಧಾನಕ್ಕೆ ಇಲ್ಲ ಒಂದೆರಡು ಪೇಪರ್ ಆದ್ರೂ ಕೊಡೋಣ. ಹಾಳೆ ಹಾಳೆ ಅಂಟುತ್ತೆ, ಹತ್ಕೊಳ್ಳುತ್ತೆ ಅದು ಬೇಗ ಬೇಗ.
ನೀರ್ ಹಾಕ್ಬೇಡ.
ಪೇಪರ್, ನ್ಯೂಸ್ ಪೇಪರ್ ತರದ್ ಏನಾದ್ರು ಕೊಡೋಣ, ಆಗುತ್ತೆ. ನ್ಯೂಸ್ ಪೇಪರ್ ತರದ್ ಏನಾದ್ರು ಕೊಡ್ರೆ ಆ ಕಡೆ ಈ ಕಡೆ ತಗೊಂಡ್ಬರೋಣ. ಇಲ್ಲ ಇಲ್ಲ, ಅವ್ರ ಏ ಆಶಾ ನಿಂದ ಆಯ್ತಮ್ಮ, ತಗೊಂಡು ಚೆಲ್ಬಿಟ್ಟೆ. ಅದ್ರ ಮೇಲೆ ಇದ್ರ ಮೇಲೆ ಚೆಲ್ಲು ಅಂದ್ರೆ
ಮ್ಯಾಲೆ ಹಾಕಕ್ ಕಡ್ಡಿ, ಮೇಲೆ ಹಾಕಕ್ ಅದಕ್ಕೆ.
ಏ ಅದು ಬೇಡ. ಅದು ಸಾರಾಯಿಗೆನೆ ಬೆಂಕಿ ಹಚ್ಚಿದ್ರೆ ಪೆಟ್ರೋಲ್ ತರ ಉರಿಯುತ್ತೆ.
ಇಲ್ಲಿ ಹಚ್ಚಿದೆ ಸರ್, ಇಲ್ಲ.
ಹಾ, ಆಗ್ತಾ ಇದೆ, ಆಗ್ತಾ ಇದೆ, ಆಗ್ತಾ ಇದೆ. ಇನ್ನೊಂದೆರಡು ಪೇಪರ್ ಗೀಪರ್ ತಂದು ಹಾಕೋಣ, ಸ್ವಲ್ಪ ಬೆಂಕಿ ಹಾಕ್ರಿ. ಏಯ್ ಗಾಡ್ ನಮ್ ಬ್ಯಾಗ್ ಬಿಟ್ಕೊಳ, ನಾಳೆಗ್ ಬೇಡವಾ? ಹಾ, ನೋಡ್ದ ಹೆಂಗ್ ಹತ್ಕೊಳ್ತು. ಈ ರೀತಿ ದುಷ್ಟ ಶಕ್ತಿಗಳ ನಿವಾರಣೆ ಆಗ್ಲಿ, ರಾಜ್ಯದ ಜನರನ್ನ ಕಾಡ್ತಾ ಇರುವಂತಹ ಪಿಡುಗುಗಳು ನಾಶವಾಗ್ಲಿ, ದುಷ್ಟ ಜನರ ಮನಸ್ಸಿನಲ್ಲೂ ಸದ್ಭಾವನೆಗಳು ಮೊಳೀಲಿ ಅಂತ ನಾವು ಈ ಸಂದರ್ಭದಲ್ಲಿ ದೇವರಲ್ಲಿ ಕೇಳ್ಕೊಳ್ಳೋಣ. ಕಳಬೇಡ, ಕಳಬೇಡ ಅನ್ಬೇಕು, ಕೊಲಬೇಡಲ್ಲ.
ಕೊಲಬೇಡ,
ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ,
ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಂಧಿಸಬೇಡ, ಇದಿರ ಹರಿಯಲು ಬೇಡ.
ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ಕೂಡಲ ಸಂಗಮ ದೇವನ ಒಲಿಸುವ ಪರಿ.
ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ಕೂಡಲ ಸಂಗಮ ದೇವನ ಒಲಿಸುವ ಪರಿ.
ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ,
ಮನೆಯೊಳಗೆ ಮನೆಯೊಳಗೆ ಇದ್ದಾನೆ ಇಲ್ಲವೋ,
ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ,
ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ, ಮನೆಯೊಳಗೆ ರಸ ತುಂಬಿ, ಮನೆಯೊಳಗೆ ಮನೆಯೊಳಗೆ ಇದ್ದಾನೋ ಇಲ್ಲವೋ, ತನುವಿನಲ್ಲಿ ಹುಸಿ ತುಂಬಿ, ಮನದಲ್ಲಿ ವಿಷಯ ತುಂಬಿ,
ತನುವಿನಲ್ಲಿ ಹುಸಿ ತುಂಬಿ, ಮನದಲ್ಲಿ ವಿಷಯ ತುಂಬಿ, ಮನೆಯೊಳಗೆ ಮನೆಯೊಡೆಯ ಇಲ್ಲ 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 ಕೂಡಲ ಸಂಗಮ ದೇವ.
ಮನೆಯೊಳಗೆ ಮನೆಯೊಳಗೆ ಇಲ್ಲ ಇಲ್ಲ ಇಲ್ಲ. ಕೂಡಲ ಸಂಗಮ ದೇವ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಾರ್ಟಿಗೆ, ಭ್ರಷ್ಟ.
ಕನ್ನಡ ಪ್ರೇಮಿಗಳೇ,
ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಾರ್ಟಿಗೆ ಸಾರಾಯಿ ಬೇಡ, ಬೀರು ಬೇಡ, ಜಾರಿ ಮಾಡಿ, ಜಾರಿ ಮಾಡಿ,
ನಿರ್ಮಿಸೋಣ. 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 ಜೈ. ಜೈ. ಶಿಕ್ಷಣ ಬೇಕು, ನೀರು ಬೇಕು. ಮದ್ಯ ನಿಷೇಧ ಜಾರಿ ಮಾಡಿ.
ತಡೆಗಟ್ಟಿ, ತಡೆಗಟ್ಟಿ,
ಅಕ್ರಮ ಮದ್ಯ ಮಾರಾಟ ತಡೆಗಟ್ಟಿ.
ಮದ್ಯ ನಿಷೇಧ ಜಾರಿ ಮಾಡದ ಸರ್ಕಾರಕ್ಕೆ, ಮದ್ಯ ನಿಷೇಧ ಜಾರಿ ಮಾಡದ ಭ್ರಷ್ಟ ಜೆಸಿಬಿ ಪಕ್ಷಗಳಿಗೆ, ಅಕ್ರಮವಾಗಿ ಮದ್ಯ ಮಾರಾಟ ಮಾಡುವ ಸಮಾಜ ಘಾತಕರಿಗೆ, ಅಕ್ರಮವಾಗಿ ಮದ್ಯ ಮಾರಾಟ ಮಾಡುವ ಕಳ್ಳ ಖದೀಮರಿಗೆ, ಅಕ್ರಮ ಮದ್ಯ ಮಾರಾಟಕ್ಕೆ ಕುಮ್ಮಕ್ಕು ಕೊಡುವ ಪೊಲೀಸ್ ಮತ್ತು ಅಬಕಾರಿ ಇಲಾಖೆಯ ಭ್ರಷ್ಟ ಅಧಿಕಾರಿಗಳಿಗೆ, ಕರ್ನಾಟಕ ಮಾತೆಗೆ,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಜೈ.
ಕನ್ನಡಾಂಬೆಗೆ, ಸಿರಿಗನ್ನಡಂ ಗೆಲ್ಗೆ.
ಜೈ. ಸಿರಿಗನ್ನಡ ಬಾಳ್ಗೆ.